ಇವತ್ತು ನಾನು ಮಾತಾಡ್ಲೇಬೇಕು, ಯಾಕಂತ ಹೇಳಿದ್ರೆ ಇದು ನಮ್ಗೆ ಅಗ್ನಿ ಪರೀಕ್ಷೆ. ಇದು ನಮಗಾಗಿರ್ಬೋದು, ನಮ್ ಕ್ಷೇತ್ರಕ್ಕಾಗಿರ್ಬೋದು, ನಮ್ ಜಿಲ್ಲೆಗೆ. ಈ ಚುನಾವಣೆಯಲ್ಲಿ ನಾವು ಗೆಲ್ಲೇಬೇಕು. ನಾನ್ ಗೆಲ್ಬೇಕಂತಲ್ಲ, ನಾವೆಲ್ಲ ಗೆಲ್ಬೇಕು. ಈ ಚುನಾವಣೆಯಲ್ಲಿ ಗೆದ್ರೇನೆ ನಮ್ಗೆ ರಾಜಕೀಯದಲ್ಲಿ ಅಸ್ತಿತ್ವವಾಗಿ ನಮ್ ಜಿಲ್ಲೆಯಲ್ಲಿ ಉಳ್ಕೊಳ್ಳೋದು. ಇವತ್ತು ಅವ್ರು ಸಾವಿರ ಮಾತಾಡ್ಕೋಬಹುದು, ಅವ್ರ ಸಾವಿರ ಮಾತಿಗೆ ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದ್ರೆ ನಾವ್ ಒಂದ್ ನೆನ್ಸ್ಕೋಬೇಕು, ನಮ್ ದಂಡಿಗನಹಳ್ಳಿ ಹೋಬ್ಳಿಲಿ ಕಾಚಿನಹಳ್ಳಿ ಏತ ನೀರಾವರಿ ಯಾರ್ ಮಾಡ್ಸಿದ್ದು, ಎಲ್ಲಿಂದ ಬಂತು, ಈ ಕತ್ರಿಘಟ್ಟದ ಕೆರೆ ಯಾರಿಂದ ತುಂಬ್ತು ಅನ್ನೋದನ್ನ ನಾವ್ ನೆನ್ಸ್ಕೋಬೇಕು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೇತೃತ್ವದ ಗ್ಯಾರಂಟಿಗಳು ನಿಮ್ಗೆಲ್ಲ ಗೊತ್ತು. ಅದನ್ನ ಮನೆ ಮನೆ ಪ್ರಚಾರ ಮಾಡುವ ಕೆಲಸ ನೀವೆಲ್ಲ ಮಾಡ್ಬೇಕು. ಪ್ರಚಾರ ಸಿದ್ದರಾಮಯ್ಯ ಸಾಹೇಬರು ಲಕ್ಷಾಂತರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ತಿಂಗ್ ತಿಂಗಳು, ಆದ್ರೆ ಅದು ಪ್ರಚಾರ ಆಗ್ತಾ ಇಲ್ಲ. ನೀವೆಲ್ಲರೂ ಐದು ಗ್ಯಾರಂಟಿಗಳನ್ನ ಮನೆ ಮನೆಗೆ ಪ್ರಚಾರ ಮಾಡ್ಬೇಕು. ಸಮಯ ಕಾಲಾವಕಾಶ ತುಂಬಾ ಕಡಿಮೆ ಇದೆ. ಈಗ ಎಲ್ಲಾ ಕಡೆ ಮೂವತ್ತೊಂಬತ್ತು ಹೋಬ್ಳಿ ಬರ್ತವೆ, ಅಲ್ಲಿಗೆಲ್ಲ ನಾನು ಹೋಗ್ಬೇಕಾಗ್ತದೆ. ನೀವು ನಮ್ಮ ಮನೆದು ನಮ್ ಕುಟುಂಬ ಅಂತ ನೀವೆಲ್ಲರೂ ಕೆಲಸ ಮಾಡಿ, ಮನೆ ಮನೆಗೆ ಪ್ರಚಾರ ಮಾಡಿ. ಇದು ಒಂದು ಬಾರಿ ನಮ್ಗೆ ಅಸ್ತಿತ್ವದ ಪ್ರಶ್ನೆ. ಯಾಕಂತ ಹೇಳಿದ್ರೆ ಇಲ್ಲಿರೋರೆಲ್ಲ ಕಾಂಗ್ರೆಸ್, ಇಲ್ಲಿ ನಾವು ನಾನು ಇಲ್ಲಿರೋರ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಲ್ಲ, ನೀವು ಬೇರೆಯವ್ರಿಗೆ ರಿಕ್ವೆಸ್ಟ್ ಮಾಡ್ಕೋಬೇಕು. ನೀವೆಲ್ಲಾರು ಹೋಗಿ ಕೇಳಿ, ಅವ್ರ ಮನೆಗೆ ಪ್ರಧಾನಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿವರೆಗೂ ಕೊಟ್ಟಿದ್ದೀರಾ, ಇದೊಂದು ಹುಡುಗನ್ ಮತ್ತೆ ಅವಕಾಶ ಮಾಡ್ಕೊಡಿ, ಆ ಹುಡುಗನ್ ಮನೆಗೆ ಒಂದು ರಾಜಕೀಯವಾಗಿ ಭವಿಷ್ಯ ಕೊಡಿ ಅಂತ ನೀವು ಮತದಾರರಲ್ಲಿ ಕೇಳಿ ಯಾಕೆ ಮತ ಕೊಡಲ್ಲ ಅಂತ ನಾನು ನೋಡ್ತೀನಿ. ಖಂಡಿತ ಈ ಬಾರಿ ಒಳ್ಳೇದಾಗ್ತದೆ, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ತದೆ. ನಮ್ಮ ಎಲ್ಲ ನಾಯಕರುಗಳು ಇವತ್ತು ನಾನು ಹೇಳ್ಬೇಕಂತ ಹೇಳಿದ್ರೆ ಇವತ್ತು ನಮ್ಮ ಶಿವಲಿಂಗಣ್ಣ ಅವ್ರನ್ನ ನೆನ್ಸ್ಕೋಬೇಕು. ಯಾಕಂತ ಹೇಳಿದ್ರೆ ಅವ್ರನ್ನ ನಾ ಹಠ ಮಾಡು, ನಾನು ಇದ್ ಮಾಡುದ್ರೆ ಬೇಡ ನಿಂತ್ಕೊಳ್ಳೋದು ಅಂತ ಗಲಾಟೆ ಮಾಡಿ ಇವತ್ತು ನನಗೆ ಚುನಾವಣೆಗೆ ಅವರು ಟಿಕೆಟ್ ಕೊಡ್ಸಿದ್ದಾರೆ. ಕೊಡ್ಲೇಬೇಕು ಶ್ರೇಯಸ್ಗೆ, ನಾ ಗೆಲ್ಸ್ಕೊಬರ್ತೀನಿ ಅಂತ. ಅವ್ರಿಗೆ ನಾ ಧ್ವನಿಯಾಗಿರ್ತೀನಿ. ಈ ಕ್ಷೇತ್ರದ ನಮ್ಮ ಪುಟ್ಟೇಗೌಡರಂತೂ ನಾನ್ ಮರೆಯಂಗಿಲ್ಲ. ಯಾವಾಗ ಅವ್ರಿಗೆ ಆಗದೆ ಹೋದ್ರು ಸಹ ಗೌಡ್ರು ಪರದಾಡ್ಕೊಂಡು ಹಗಲು ರಾತ್ರಿ ಅಂದ್ರೆ ನನ್ಗೆ ಫೋನ್ ಮಾಡ್ಕೊಂಡು ಅಲ್ಲಿಗೆ ಹೋಗಪ್ಪ, ಇಲ್ಲಿ ಹೋಗಪ್ಪ, ಅದ್ ನೋಡು ಇದ್ ನೋಡು ಅಂತಾರೆ. ನನ್ ಗೌಡ್ರು ಯಾವತ್ತೂ ಮರಿಬಾರ್ದು. ಪದೇ ಪದೇ ಇನ್ನು ಪಂಚಾಯತಿಯವರು ಒಂದ್ಸಲಿ ನಾನು ಪ್ರಚಾರಕ್ಕೆ ಬರೋದ್ ಬಿಟ್ರೆ ಮತ್ತೆ ಇನ್ನು ಆಗಲ್ಲ. ಎಲ್ಲ ನಮ್ಮ ನಾಯಕರುಗಳು, ನಮ್ಮ ಹೋಬಳಿ ಮುಖಂಡರುಗಳೆಲ್ಲ ಪ್ರಚಾರಕ್ಕೆ ಬರ್ತಾರೆ ನಿಮ್ ಜೊತೆ. ನೀವೆಲ್ಲರೂ ಅವ್ರ ಜೊತೆ ಒಗ್ಗಟ್ಟಾಗಿ ಈ ಸಲ ಕನಿಷ್ಠ ಅಂದ್ರೆ ಒಂದು ಐದ್ ಸಾವಿರ ಲೀಡ್ ನಮ್ಗೆ ದಂಡಿಗನಹಳ್ಳಿ ಹೋಬಳಿಯಿಂದ ಬರ್ಬೇಕು. ಅದನ್ನ ಪ್ರಾಮಾಣಿಕವಾಗಿ ನೀವು ಮಾಡ್ಬೇಕು. ನೀವು ನಾವು ಗೆದ್ವಿ ಹಾಗೆ ಹೀಗೆ ಅನ್ಕೊಂಡು ಮೈ ಚಳಿ ಬಿಟ್ಬಿಟ್ಟು ಆಲಸ್ಯ ಮಾಡಿದ್ರಿ, ಮತ್ ನೀವು ಅದನ್ನೇ ನೋಡ್ಬೇಕಾಗ್ತದೆ. ಅದನ್ನ ನೋಡ್ದೆ ಚುನಾವಣೆ ಐದು ಗಂಟೆ ಆರು ಗಂಟೆ, ಚುನಾವಣೆ ದಿನ ಆರು ಗಂಟೆವರೆಗೂ ನಾವು ಇವತ್ತು ಏನ್ ಜೋಶಲ್ಲಿ ಇದೀವಿ ಅದೇ ಜೋಶಲ್ಲಿ ಇರ್ಬೇಕು. ನಾವೆಲ್ಲ ನಿಮ್ ಜೊತೆ ಇರ್ತೀವಿ, ಧೈರ್ಯವಾಗಿರಿ, ಯಾವ್ದಕ್ಕೂ ಯಾವ್ದು ಹೆದರ್ಕೋಬೇಡಿ. ಇಷ್ಟ ದಿವಸ ಹೆಂಗ್ ನಿಮ್ ಜೊತೆ ಇರ್ತೀನಿ, ಮುಂದಕ್ಕೂ ಹಂಗೆ ಇರ್ತೀನಿ ಅಂತ ಹೇಳ್ತಾ ನಂದೇ ಎರಡು ಮಾತನ್ನ ಮುಗಿಸ್ತಾ ಇದೀನಿ.
ಕಾಂಗ್ರೆಸ್ ಅನ್ನು ಸೇರಿದ್ದೇವೆ. ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಕಟ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಯಾವುದೇ ಕಾರಣದಿಂದ ಪಕ್ಷಕ್ಕೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಿ, ಹದಿನೈದು ವಿಧಾನಸಭೆಯಲ್ಲಿ ಈ ರಾಷ್ಟ್ರದ, ಈ ರಾಜ್ಯದ ಈ ರಾಜ್ಯದ ಹಣಕಾಸಿನ ಬಗ್ಗೆ ಸವಿಸ್ತಾರವಾಗಿ ಒಂದೂವರೆ ಗಂಟೆಗಳ ಕಾಲ ಸುದೀರ್ಘವಾದ ಭಾಷಣ ಮಾಡಿರ್ತಕ್ಕಂಥದ್ದನ್ನ, ಹಣಕಾಸಿನ ವಿಚಾರದಲ್ಲಿ ಸುದೀರ್ಘವಾದಂತ ಭಾಷಣ ಮಾಡಿರ್ತಕ್ಕಂಥದ್ದನ್ನ ಈ ರಾಜ್ಯದ ಜನತೆ ನೋಡಿದೆ. ನಾನು ಹಣಕಾಸಿನ ಬಗ್ಗೆ ಸವಿಸ್ತಾರವಾಗಿ ಈ ನಾನು ವಿಧಾನಸಭೆಯಲ್ಲಿ ಎದ್ರೆ ಮಾತನಾಡ್ಲಿಕ್ಕೆ ಇಡೀ ಜನ ಕಿಕ್ಕಿರಿದು ಕೇಳ್ತಕ್ಕಂತ ಪರಿಸ್ಥಿತಿ ಇದೆ. ಇವ್ರು ಬಂದ್ಬಿಟ್ಟು ಏನ್ ಮಾಡಿದಾರೆ, ಇವರಿಗೆ ತಜ್ಞರ ಅಂತ ಕೇಳ್ತಾರೆ. ನಾನು ತಜ್ಞರ ಅಲ್ಲದೆ ಇದ್ರು ಈ ರಾಜ್ಯದ ಹಣಕಾಸನ್ನ, ಈ ದೇಶದ ಹಣಕಾಸನ್ನ ಸವಿಸ್ತಾರವಾಗಿ ಮಾತನಾಡ್ತಕ್ಕಂಥ ಶಕ್ತಿಯನ್ನ ಭಗವಂತ ನನಗೆ ಕೊಟ್ಟಿದ್ದಾನೆ. ನಾನು ಮಾಡ್ತೇನೆ. ನಿಮ್ಮ ನಿಮ್ಮ ನಾವು ಆ ರೀತಿ ಜಂಬ ಕೊಚ್ಕೊಳ್ತಕ್ಕಂಥ ಜನ ಅಲ್ಲ. ನೀವ್ ಹೇಳಿದ್ದಕ್ಕೆ ನಾನು ಹೇಳಿದ್ದೇನೆ. ಹೌದು, ನಾನ್ ಮಾಡಿರ್ತಕ್ಕಂಥದ್ದನ್ನ, ನಾನು ಹೋಗಿ ಹೇಳಿರ್ತಕ್ಕಂಥದ್ದನ್ನ ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ.
ವಿಧಾನಸೌಧ ಮೆಟ್ಲಿನ ಮೂಲಕ ಪಾರ್ಲಿಮೆಂಟ್ ಮೆಟ್ಲು ಹತ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಖರ್ಗೆ ಈ ಕರ್ನಾಟಕ ರಾಜ್ಯದ ಯಾವುದೇ ಕ್ಯಾಬಿನೆಟ್ ಸಚಿವರ ಹತ್ರ ಯಾವ ಫೈಲುವೆ ಈ Holenarsipura ದ್ದು, ದಂಡಿನಲ್ಲಿದ್ದು, ಹಾಸನ ಜಿಲ್ಲೆದು ನಿಲ್ಲಲ್ಲ. ಫೈಲ್ಗೆಲ್ಲ ಇವರು ವಾರಿಸ್ದಾರರಾಗ್ತಾರೆ. ನಮ್ಮ ಶಿವಲಿಂಗೇಗೌಡರು ಕರ್ಕೊಂಡು ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಕೂಡ ಕರ್ಕೊಂಡು ಇವರೆಲ್ಲ ಶಕ್ತಿ ಸಾಮರ್ಥ್ಯವನ್ನ ಕೊಡ್ತಾರೆ. ದಯಮಾಡಿ ಈ ತಬ್ಲಿ ಮಗನ ನೀವು ಈ ಸಲ ಗೆಲ್ಲಿಸಿ ನಿಮ್ಮೆಲ್ಲರ ಆಶ್ರಯ ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.